ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು ಎರಡ್ ಸಾವಿರದ ಹನ್ನೆರಡು Swift Dzire, ಫೋರ್ತ್ ಓನರ್ ಅಂತ ಆರ್ ಸಿ ಕಾರ್ಡಲ್ಲಿ ಆಗಿದೆ, ಬಟ್ ಆಕ್ಚುಲಿ ಸೆಕೆಂಡ್ ಓನರ್ ಗಾಡಿ. ಹ್ಮ್, ಯಾಕಂದ್ರೆ ಎಲ್ ಐ ಸಿ ಆಫೀಸ್ಗೆ ಅಟ್ಯಾಚ್ ಇರೋದ್ರಿಂದ ಕಂಪ್ನಿಗೆ ಎಂಪ್ಲಾಯ್ ಬಂದು ಅವ್ನ ಫ್ರೆಂಡ್ ಏನೋ ನಡಬರ್ಕ ಎಂಟ್ರಿ ಆಗಿ ಹಿಂಗಾಗಿ ಫೋರ್ತ್ ಓನರ್ ಆಗಿದೆ. ಎವರೇಜ್ ಟ್ವೆಂಟಿ ಪ್ಲಸ್ ಬರುತ್ತೆ. ಕಂಡೀಷನ್ ಫೋಟೋ ನೋಡಿದ್ರೆ ಆಲ್ಮೋಸ್ಟ್ ಆಲ್ ನಿಮ್ಗೆ ಅದ್ರ ಕಂಡೀಷನ್ ಬಗ್ಗೆ ಕ್ವಶನ್ ಮಾಡೋ ಅವಶ್ಯಕತೆ ಇಲ್ಲ. ಫ್ರಂಟ್ ನ್ಯೂ ಟೈರ್ ಇದೆ, power window, power steering, A to Z. ಒಂದೇ ಒಂದು ರೂಪಾಯಿ ಕೆಲಸ ಇಲ್ಲ. ಆ, ಅಷ್ಟು ಕ್ಲೀನ್ ಆಗಿ ನೀಟಾಗಿ ಜೆನ್ಯೂನ್ ಗಾಡಿ. ನೈಂಟಿ ತೌಸಂಡ್ ರನ್ ಆಗಿದೆ ಗಾಡಿ. ಏಯ್ಟಿ ಏಟ್ ಇದೆ, ನೈಂಟಿ ತೌಸಂಡ್ ಅಂತ ರೌಂಡ್ ಅಪ್ ಮಾಡ್ಕೊಂಡ್ರೆ ಒಳ್ಳೆ ಗಾಡಿ. ಅಲ್ಲಿ ಕೂಡ ಆಫೀಸಲ್ಲಿ ಸುಮ್ಮನೆ ನಿಂತ್ಕೊಂಡಿರೋ ಗಾಡಿ, ಯೂಸ್ ಆಗಿಲ್ಲ ಆಫೀಸಲ್ಲಿ. ಸೊ ಒಳ್ಳೆ ಕಂಡೀಷನ್ ಗಾಡಿ ಇದೆ. Petrol variant, twenty plus average ಬಂದೇ ಬರುತ್ತೆ. ನಿಮ್ಮ ಮೈಲೇಜ್ ಅಲ್ಲಿ ಬೋರ್ಡಲ್ಲಿ ಟ್ವೆಂಟಿ ಸಿಕ್ಸ್ ತೋರಿಸುತ್ತೆ, ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ತೋರಿಸುತ್ತೆ. ಬಟ್ ನಾನು ಅದನ್ನ ಹೇಳಲಿಕ್ಕೆ ಹೋಗಲ್ಲ, ಟ್ವೆಂಟಿ ಪ್ಲಸ್ ಹೇಳ್ತಾ ಇದ್ದೀನಿ ಅಷ್ಟೇ. ನಾವೆಲ್ಲ twenty three twenty four practical ಆಗಿ ನಾನೇ ಓಡಿಸಿರೋದು ಗಾಡಿ. ಅಷ್ಟು ಒಳ್ಳೆ ಕಂಡೀಷನ್ ನೀಟ್ ಆಗಿರೋ ಗಾಡಿ ಇದೆ. ಜೆನ್ಯೂನ್ ರೀಡಿಂಗ್ ಎಲ್ಲ ಇದೆ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಯಾರಾದ್ರೂ ಕಸ್ಟಮರ್ ವಿಚಾರ ಇದ್ರೆ ಬರಬಹುದು. ಒಂದು ಎರಡು ಲಕ್ಷ ಲೋನ್ ಆಗೋ ಚಾನ್ಸಸ್ ಇದೆ, ನೋಡಿ ಮಾಡ್ಕೊಡ್ತೀನಿ ಅಂತ. ಉಳಿದೆಲ್ಲ ಕ್ಯಾಶ್ ಮಾಡಬೇಕು. ಏನಾದರೂ ವೇರಿಯೇಷನ್ಸ್ ಇದ್ರೆ ಡಾಕ್ಯುಮೆಂಟ್ ಏನಾದರೂ ಕೆಲಸ ತೋರಿಸ್ಕೊಟ್ರೆ ನಾನು ಅಷ್ಟೇ ಅಮೌಂಟ್ ಮೈನಸ್ ಮಾಡೋದು. ಇಲ್ಲ ಈ ಒಂದು ಪೈಸಾ ಕೆಲಸನೂ ಇಲ್ಲ ಅಂತಂದ್ರೆ ಒಂದು ಪೈಸಾನು ಕಡಿಮೆ ಆಗಲ್ಲ. ಫೋರ್ ತರ್ಟಿ ಇದ್ರ ರೇಟು. ಯಾರ ಜನನ ಗಾಡಿ ಬೇಕಂದ್ರೆ ಇದನ್ನ ಅಪ್ರೋಚ್ ಮಾಡ್ಬೋದು. ಲೊಕೇಶನ್ ಬಂದ್ಬಿಟ್ಟು ಬಿಜಾಪುರಲ್ಲಿದೆ ಗಾಡಿ. YouTube channel through, vehicle dealers YouTube channel through ಬಂದ್ರೆ ಒಂದು ಒಳ್ಳೆ ರೇಟಲ್ಲಿ ನೋಡಿ ಮಾಡ್ಕೊಡ್ತೀನಂತೆ. ಬನ್ನಿ.